Hi hello welcome back to SiripariVlogs. ಇವತ್ತು ನಾನು ಲೈವ್ ಆಗಿ ಮೈಕ್ ಇಟ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ guys. Thank you so much. ಇಷ್ಟು ಧೈರ್ಯ ನನಗೆ ಕೊಟ್ಟಿದ್ದು ನೀವೇನೆ. Already three ninety six subscribers ಆಗಿದ್ದೀರಾ. Thanks to you all. ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ವ್ಲಾಗ್ಸ್ನ ಹೀಗೆ ಮಾಡ್ತಾ ಇರ್ತೀನಿ. ಇವತ್ತಿನ ವ್ಲಾಗ್ ಬಂದು ಇವತ್ತು ಮಧ್ಯಾಹ್ನಕ್ಕೆ ಏನ್ ಅಡುಗೆ ಮಾಡೋದು ಅಂತ ಯೋಚನೆ ಮಾಡುವಾಗ, ಆಕ್ಚುಲಿ ಇವಾಗ ಚಳಿಗಾಲ ಅಲ್ವಾ, ಸೊ ಚಳಿಗೆ ಏನಾದ್ರೂ ಬಾಯಿಗೆ ಕಮ್ ಅಂತ ಇರ್ಬೇಕು ಅಂಡ್ ಟೇಸ್ಟಿಯಾಗಿರ್ಬೇಕು. ಯಾರಾದ್ರೂ ಇದು ಒಂದು ಹೆಲ್ಪ್ ಆಗುತ್ತೆ ನಿಮ್ಗೆ. ಯಾರಾದ್ರೂ ಮನೆಗ್ ಸಡನ್ ಆಗಿ ಬಂದ್ಬಿಟ್ರೇನೋ ಅಥವಾ ನಿಮಗ್ ತುಂಬಾ ಹೊಟ್ಟೆ ಹಸ್ವಾಗ್ತಿರುವಾಗ ಹೆಂಗೆ ಯಾವ ಅಡ್ಗೆ ಮಾಡ್ಕೊಂಡ್ ತಿನ್ನೋದು, ಊಟದ ತರಾನು ಇರ್ಬೇಕದು. ಅಂದ್ರೆ ಇವಾಗ ಮನೇಲಿ ಅಡ್ಗೆ ಮಾಡಿದಾಗ ಹೆಂಗ್ ಹೊಟ್ಟೆ ತುಂಬಾ ಊಟ ಮಾಡ್ತೀವಲ್ಲ, ಹಂಗ್ ತಿನ್ನೋ ತರಾನು ಟೇಸ್ಟಿಯಾಗಿರ್ಬೇಕು. ಸೊ ಅದಕ್ಕೆ ನಾನು ಈ ಒಂದು ರೆಸಿಪಿನ ಕ್ವಿಕ್ ಆಗಿ ಹೇಗ್ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ಹೇಳ್ಕೊಡ್ತೀನಿ ಇವತ್ತು ನಿಮ್ಗೆ. ನಾನು ಏನ್ ರೆಸಿಪಿ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಿಮಗ್ ತೋರ್ಸ್ಕೊಡ್ತೀನಿ ಬನ್ನಿ. ಮೊದ್ಲಿಗೆ ಹುರುಳಿಕಾಳು. ಹುರುಳಿಕಾಳು ಬಂದು ಆಕ್ಚುಲಿ ನಮ್ಮಮ್ಮ ನಮ್ಮ ಅಕ್ಕಂಗ್ ಕೊಡು ಅಂತ ಹೇಳ್ಬಿಟ್ಟು ಮನೇಲಿ ಇಟ್ಬಿಟ್ಟು ಹೋಗಿದ್ರು. ನಾನಿನ್ನು ಕೊಟ್ಟೇ ಇಲ್ಲ ಅವಳಿಗೆ. ಅದ್ರಲ್ಲಿ ಸ್ವಲ್ಪ ತಗೊಂಡು ನಿಮ್ಗೆ ಇವತ್ತು ನಾನು ಹುರ್ದಿರೋ ಹುರುಳಿಕಾಳಿನ ಸಾರ್ ಮಾಡ್ತೀವಿ ನಾವು. ಯೂಶುವಲಿ ಇದ್ರಿಂದ ಏನ್ ಉಪಯೋಗ ಅಂದ್ರೆ ನಿಮ್ಗೆ ಒಂದು ಟೇಸ್ಟು ಸಖತ್ತಾಗಿರತ್ತೆ, ನೀವು ಇದಕ್ಕೆ ಅಡಿಕ್ಟ್ ಆಗ್ತೀರಾ. ಅಂಡ್ ಎರಡನೇದು ಬೇಗ ಆಗತ್ತೆ. ಮೂರನೇದು ಇದನ್ನ ಯಾರಿಗೆಲ್ಲ ಗಂಟ್ಲು ಕಟ್ಟಿರತ್ತೆ, ವಾಯ್ಸ್ ಬೇರೆ ತರ ಇರುತ್ತೆ. ಈಗ ನಾವು ಚಿಕ್ಕ ಮಕ್ಳಲ್ಲಿ ನಮ್ಮಪ್ಪ ಡ್ರಾಮಾ ಶೋಸ್ ಏನಾದ್ರು ಇದ್ದಾಗ ಅವರಿಗೆ ನೆಕ್ಸ್ಟ್ ಡೇ ಡ್ರಾಮಾ ಶೋ ಇದ್ರೆ ಒಂದು ಆ ಸಡನ್ ಆಗಿ ಆಗ್ಬಿಡುತ್ತಲ್ಲ ಕೆಲವೊಬ್ರಿಗೆ ವಾಯ್ಸ್ ಚೇಂಜ್ ಆಗೋದು ಅಥವಾ ಗಂಟ್ಲು ಕಟ್ಕೊಳ್ಳೋದು, ಬಿಗ್ಯೋದು ಆತರ. ಅವಾಗ ಈ ಹುರುಳಿಕಾಳನ್ನ ಬೇಯಿಸ್ಬಿಟ್ಟು ಅದ್ರ ನೀರನ್ನ ಕುಡಿತಾ ಇದ್ರು. ಸೊ ನನಗ್ ಗೊತ್ತಿರೋದಿಷ್ಟು ಟಿಪ್ಸ್ ಇದ್ರ ಬಗ್ಗೆ ಗೊತ್ತಿರೋದು ಅನುಕೂಲಗಳು. ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ನೀವು ಅದನ್ನ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ, ನಾನು ಅದನ್ನ ಫಾಲೋ ಅಪ್ ಮಾಡ್ತೀನಿ. ಸೊ ಇವಾಗ ಇದಕ್ಕೆ ಮೊದ್ಲಿಗೆ ಬೇಕಾಗಿರೋದು ಹುರುಳಿಕಾಳು. ನಿಮ್ಗೆ ಎಷ್ಟು ಸಾರ್ ಬೇಕು ಅದ್ರ ಮೇಲೆ ತಗೋಬಹುದು ನೀವು, ಎಷ್ಟು ಬೇಕು ಅಷ್ಟು ಹುರುಳಿಕಾಳು. ಹುರುಳಿಕಾಳು ಆಮೇಲೆ ರುಬ್ಬೋದಿಕ್ಕೆ ಅಂತ ಒಂದ್ ಸ್ವಲ್ಪ ಹುಣ್ಸೆ ಹಣ್ಣನ್ನ ನೆನೆಟ್ಕೊಂಡಿದೀನಿ ನಾನು. ಆ ನಿಮ್ಗೆ ಹುಳಿ ಎಷ್ಟು ತಿಂತೀರಾ ನೀವು ಅದ್ರ ಮೇಲೆ ಡಿಪೆಂಡ್ ಅದು. ಕೆಲವೊಬ್ರು ಹುಳಿ ಜಾಸ್ತಿ ತಿಂತಾರೆ. ನಾನ್ ಬಸ್ಸಾರಿಗೂ ಅಷ್ಟೇ ಹುಳಿ ಇರತ್ತೆ, ಚೆನ್ನಾಗಿರುತ್ತೆ, ಖಾರ ಖಾರ ಹುಳಿ ಹುಳಿಯಾಗಿರತ್ತೆ. ಸೊ ಇದಕ್ಕೂ ಈ ಸಾರಿಗೂನು ನಾನ್ ಸ್ವಲ್ಪ ಹುಳಿ ಹಾಕ್ತೀನಿ. ನೀವು ಹುಳಿ ಕಡಿಮೆ ತಿನ್ನೋದಾದ್ರೆ ಚೂರ್ ಹಾಕೊಂಡ್ರೆ ಆಯ್ತು. ಹ್ಮ್ ಹುಣ್ಸೆ ಹಣ್ಣು ಮೊದ್ಲೇ ನೆನ್ಸಿಟ್ಕೊಂಡಿದೀನಿ, ಸ್ವಲ್ಪ ಹಳೆ ಹುಣ್ಸೆ ಹಣ್ಣಿದು. ಹಳೆ ಹುಣ್ಸೆ ಹಣ್ಣು ಇಷ್ಟ ಆಗತ್ತೆ ನನ್ಗೆ, ಸೊ ಹಂಗಾಗಿ ನೆನ್ನಿಟ್ಕೊಂಡಿದೀನಿ ರುಬ್ಬೋದಿಕ್ಕೆ. ಅಂಡ್ ಇಲ್ಲಿ ಆ ಈರುಳ್ಳಿ ಒಂದ್ ಅರ್ಧ ಈರುಳ್ಳಿನ ಹೆಚ್ಚಿಟ್ಕೊಂಡಿದೀನಿ, ಸಣ್ಣ ಸಣ್ಣ ಪೀಸ್ ಆಗಿ ಹೆಚ್ಚಿಟ್ಕೊಂಡಿದೀನಿ. ಟೊಮೆಟೊ ಹೆಚ್ಚಿಟ್ಕೊಂಡಿದೀನಿ. ಒಂದು ಒಂದ್ ಅರ್ಧ ಮುಕ್ಕಾಲ್ ಬೆಳ್ಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನಾನು ಸಿಪ್ಪೆ ಒಂದಷ್ಟು ಎಸ್ಲಕ್ ತೆಗ್ದಿದ್ನಿ, ಒಂದಷ್ಟು ತೆಗ್ದಿಲ್ಲ. ನಂಗೆ ಹಂಗೆ ಹಾಕಿದ್ರೆ ಟೇಸ್ಟ್ ಆಗಿರತ್ತೆ ಅಂದ್ಬಿಟ್ಟು ನಾನು ತೆಗ್ಯಲ್ಲ. ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು is optional actually. ನಿಮ್ಗೆ ಬೇಕಿದ್ರೆ ಹಾಕಿ, ಮನೇಲಿ ಇದ್ರೆ ಹಾಕಿ, ಇಲ್ಲ ಅಂದ್ರೆ ನೋ ವರೀಸ್, ಪರವಾಗಿಲ್ಲ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಅಂಡ್ ಇಲ್ಲೇ ಹೆಚ್ಚಿಟ್ಕೊಂಡಿದೀನಿ. ಇನ್ ಅರ್ಧ ಈರುಳ್ಳಿ ಇರುತ್ತಲ್ಲ ಅದನ್ನ ಸಣ್ಣಕ್ಕೆ ಉದ್ದ ಉದ್ದಕ್ಕೆ ಹೆಚ್ ಹೆಚ್ಚಿಟ್ಕೊಂಡಿದೀನಿ. ಹಾಫ್ ಮೂನ್ ಶೇಪ್ ಅಲ್ಲಿ ಹೆಚ್ಚಿಟ್ಕೊಂಡಿದೀನಿ. ಅಂಡ್ ಕರ್ಬೇವು, ಇದಿಷ್ಟು ಬೇಕು ಒಗ್ಗರಣೆಗೆ. ಸೊ ಮೊದ್ಲು ನಾವ್ ಏನ್ ಮಾಡ್ಬೇಕು ಅಂದ್ರೆ, ಈ ಹುರುಳಿಕಾಳು ಇರತ್ತಲ್ಲ, ಈ ಹುರುಳಿಕಾಳನ್ನ ಸ್ವಲ್ಪ ಕೆಂಪಗೆ ಸ್ಮೆಲ್ ಬರ್ಬೇಕು, ಅದು ಪಟ್ ಪಟ್ ಅನ್ಬೇಕು ಬಾಣ್ಲಿ ಒಳಗಡೆ, ಸೊ ಪಾತ್ರೆ ಒಳಗಡೆ ಆ ಅಷ್ಟು ಅಷ್ಟು ಕೆಂಪಗೆ ಸ್ಮೆಲ್ ಬರೋ ತರ ಹುರ್ಕೊಬೇಕು. ಸ್ವಲ್ಪ ಬಿಸಿ ಆಗ್ಲಿ. ಸ್ವಲ್ಪ ಬಿಸಿ ಆದ್ಮೇಲೆ ಹುರುಳಿಕಾಳು ಏನಿರತ್ತಲ್ಲ ಅದನ್ನ ಇಷ್ಟು ಒಂದೇ ಸರ್ತಿ ಹಾಕಿದ್ರೆ ಎಲ್ಲ ಹುರಿಯೋದ್ ಕಷ್ಟ ಆಗುತ್ತೆ. ಸೊ ನಾನ್ ಎರಡ್ ಸರ್ತಿ ಹುರಿತೀನಿ. ಸ್ವಲ್ಪ ಬಿಸಿ ಆದ್ಮೇಲೆ ಹಿಂಗೆ ನಿಧಾನಕ್ಕೆ ಹುರ್ಕೋಬೇಕು. ನೋಡಿ, ಕೇಳಿಸ್ತಿದ್ಯಾ ಪಟ್ ಪಟ್ ಅನ್ನತ್ತೆ. ನೋಡಿ, ಇಷ್ಟು ಕೆಂಪಗಾದ್ಮೇಲೆ ಸ್ಟವ್ ಆಫ್ ಮಾಡ್ಬಿಟ್ಟು ಆರೋದಕ್ ಬಿಟ್ಬಿಡ್ಬೇಕು. ಇಷ್ಟ್ ಇಷ್ಟ್ ಕೆಂಪಗಾಗ್ಬೇಕು, ಹೀಗ್ ಸೌಂಡ್ ಬರ್ಬೇಕು. ಸ್ಮೆಲ್ ಗೊತ್ತಾಗತ್ತೆ ನಿಮ್ಗೆ, ಸ್ಮೆಲ್ ಅದ್ ಗೊತ್ತಾಗತ್ತೆ. ಆ, ಇನ್ನು ತುಂಬಾ ಹೊತ್ತು ಬಿಟ್ರೆ ಅದು ಕಪ್ಪಗ್ ಸೀದ್ ಬಿಡತ್ತೆ. ಸೊ ಇಷ್ಟಾದ್ಮೇಲೆ ಆಫ್ ಮಾಡ್ಬೇಕು. ಹುರುಳಿಕಾಳನ್ನ ಹುರ್ಕೊಂಡಿದ್ದಾದ್ಮೇಲೆ ನಾವಿಲ್ಲಿ ಮಿಕ್ಸಿ ಜಾಡಿಗೆ ರುಬ್ಕೊಳ್ಳೋದಿಕ್ಕೆ ಹಾಫ್ ಆನಿಯನ್ ಏನ್ ಹೆಚ್ಕೊಂಡಿರ್ತೀವಿ ಅದನ್ನ, ಮತ್ತೆ ಟೊಮೆಟೊ ಹಸಿದನ್ನೇ ಹಾಕೋತಾ ಇದೀನಿ ನಾನಿಲ್ಲಿ. ಅದಕ್ಕೆ ಹೇಳಿದ್ದು Quick Recipe ಅಂತ. ಮನೇಲಿ ಇದ್ರೆ ಹಾಕಿ, ಇಲ್ಲ ಅಂದ್ರೆ ನೋ ಪ್ರಾಬ್ಲಮ್. ಇದಾದ್ಮೇಲೆ ಅದ್ರ ಜೊತೆನಲ್ಲಿ ಬೆಳ್ಳುಳ್ಳಿನೂ ಅಷ್ಟೇ ರುಬ್ಬದಿಕ್ ಹಾಕಿ. ಮೇನ್ ಆಗಿ ಇದಕ್ ಬೇಕಾಗಿರೋದು ಹುರ್ದಿರೋ ಕಾಳು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಟೊಮೆಟೊ. ಅದ್ರ ಜೊತೆನಲ್ಲಿ ಸಾಂಬಾರ್ ಪುಡಿ ಇರತ್ತಲ್ಲ ಅದು. ಇದಿಷ್ಟಾದ್ಮೇಲೆ ಇದಕ್ಕಿವಾಗ ಹುರ್ದಿರೋ ಹುರುಳಿ ಕಾಳನ್ನ ಹಾಕೋತಾ ಇದೀನಿ ನಾನ್. ಸ್ವಲ್ಪ ಇಷ್ಟ ಹಾಕೋತಾ ಇದೀನಿ. ಇದಕ್ಕೆ ಎಷ್ಟ್ ಬೇಕೋ ಅಷ್ಟ್, ನೀವು ಎಷ್ಟು ಖಾರ ಯೂಸ್ ಮಾಡ್ತೀರಾ ಅಷ್ಟು ನಿಮ್ಗೆ ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಇದನ್ನ ನಮ್ಮಮ್ಮ ಹತ್ರ ಮಾಡಿಸ್ಕೊಂಡಿರೋದು. ಆಕ್ಚುಲಿ ಇದ್ರದ್ದು ರೆಸಿಪಿನೂ ನಾನ್ ಒಂದ್ ವ್ಲಾಗ್ ಅಲ್ಲಿ ಮಾಡಿ ತೋರ್ಸ್ಬೇಕು ಅನ್ನೋ ಐಡಿಯಾ ಇದೆ ನನ್ಗೆ. ತುಂಬಾನೇ ಟೇಸ್ಟಿಯಾಗಿರುತ್ತೆ ಸಾರು ಅದಕ್ಕೆ. ಅಂಡ್ ಇದಾದ್ಮೇಲೆ ಖಾರ ಎಷ್ಟ್ ಬೇಕು ಅಷ್ಟ್ ನೋಡ್ಕೊಂಡು, ಆಲ್ರೆಡಿ ಈ ಸಾಂಬಾರ್ ಪುಡಿನಲ್ಲೂ ಖಾರ ಇರತ್ತೆ, ಸೊ ನೋಡ್ಕೊಂಡು ಖಾರ ಹಾಕೊಳ್ಳಿ. ನಾನ್ ಸ್ವಲ್ಪ ಖಾರ ತಿಂತೀನಿ, ಹಂಗಾಗಿ ಒಂದ್ ಸ್ಪೂನ್ ಖಾರದ ಪುಡಿ.
ಈ ಏನ್ ನೆನ್ಸಿಟ್ಕೊಂಡಿದ್ವಲ್ಲ ಹುಣಸೆ ಹಣ್ಣು, ಇದನ್ನ ಈ ನೀರಿನ ಸಮೇತ ಹಾಕೊಳ್ಳೋದು. ನಿಮ್ಗೆ ಇದ್ರಲ್ಲಿ ಇನ್ನೂ ಒಂದು ಆಪ್ಷನ್ ಹೇಳ್ತೀನಿ. ನಿಮ್ಗೆ ಇದ್ರ ಜೊತೆನಲ್ಲಿ ಇಫ್ ಕಾಯಿ ತುರಿ ಹಾಕೋಬೇಕು, ನನ್ ಕಾಯಿ ಕಾಯಿ ಇಲ್ದೆ ಸಾರ್ ಮಾಡ್ಕೊಳಲ್ಲ, ನಂಗೆ ಟೇಸ್ಟ್ ಆಗಿರಲ್ಲ ಅಂತ ಅನ್ಸಿದ್ರೆ ನೀವ್ ಇದಕ್ಕೆ ಕಾಯಿ ತುರಿನೂ ಸೇರ್ಸ್ಕೋಬೋದು. ಅದರ್ವೈಸ್ ಇಲ್ಲ ಅಂದ್ರೆ ನಿಮ್ಗೆ ಇದಿಷ್ಟೇ ಓಕೆ, ಸಾಕಾಗತ್ತೆ ಸಾರಿಗೆ. ಇವಾಗ ಇದನ್ನ ಗ್ರೈಂಡ್ ಮಾಡ್ಕೋತೀನಿ, ಪೇಸ್ಟ್ ಮಾಡ್ಕೋತೀನಿ ನುಣ್ಣಕ್ಕೆ. ನೋಡಿ, ಇದಿಷ್ಟು ಪೇಸ್ಟ್ ಆಗಿದ್ರೆ ಓಕೆ, ಅಥವಾ ಇನ್ನೂ ನುಣ್ಣಗ್ ಬೇಕಿದ್ರು ಮಾಡ್ಕೋಬಹುದು. ಈಗ ಇದನ್ನ ಒಗ್ಗರಣೆ ಹಾಕೋಣ. ಈಗ ಈ ಸಾರನ್ನ ನಾನು ಒಗ್ಗರಣೆ ಮಾಡ್ಕೋತೀನಿ. ಮೊದ್ಲು ಪಾತ್ರೆ ಸ್ವಲ್ಪ ಬಿಸಿ ಆಗ್ಲಿ. ಇದನ್ನ ನೀವು ಈ ಸಾಂಬಾರನ್ನ ಬರೀ ಹುರುಳಿಕಾಳಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ. ನೀವ್ ಇದನ್ನ ಕಡ್ಲೆಕಾಳು ಬರುತ್ತಲ್ಲ, ಕಡ್ಲೆಕಾಳ್ನಲ್ಲೂ ಮಾಡ್ಕೋಬಹುದು. ಮತ್ತೆ ಅವರೆಕಾಳು ಒಣಗಿಸಿರೋದ್ ಬರುತ್ತಲ್ಲ, ಅದನ್ನು ಮಾಡ್ಬೋದು. ಹಳ್ಳಿ ಕಡೆ ಎಲ್ಲ ಅವರೆಕಾಳನ್ನ ಒಣಗಿಸಿಟ್ಕೊಂಡು ಹುರ್ದ್ಕಾಳ್ ಸಾರು ಅಂತ ಇದನ್ನ ಮಾಡ್ತಾರೆ. ಅಂಡ್ ಕಡ್ಲೆಕಾಳಲ್ಲೂ ಮಾಡ್ತಾರೆ, ಆ ಹುರುಳಿಕಾಳಲ್ಲೂ ಮಾಡ್ತಾರೆ. ಸೇಮ್ ಪ್ರೊಸೀಜರ್, ಕಾಳುಗಳು ಮಾತ್ರ ಬೇರೆ ಬೇರೆ ಇರುತ್ತಷ್ಟೇ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿನ ತುಂಬಾ ಬಾಡಿಸ್ಬೇಡಿ, ಆ ಸ್ವಲ್ಪ ಹಸಿ ಹಸಿನೇ ಇರ್ಲಿ. ಈಗ ರುಬ್ಬಿಟ್ಕೊಂಡಿರೋದನ್ನ ಹಾಕ್ತಾ ಇದ್ದೀನಿ. ಇದಕ್ಕೀಗ ಎಷ್ಟು ನೀರ್ ಬೇಕು, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು. ಮಂದಕ್ಕೆ ಕೆಲವರು ಸಾರ್ ಮಾಡ್ಕೋತಾರೆ, ಕೆಲವರು ತಿಕ್ಕಾಗ್ ಮಾಡ್ಕೋತಾರೆ, ಕೆಲವರು ತುಂಬಾ ತೆಳ್ಳಗ್ ಮಾಡ್ಕೋತಾರೆ. ಆತರ ನಿಮ್ಮ ನಿಮ್ದೇನ್ ಕನ್ಸಿಸ್ಟೆನ್ಸಿ ಇದೆ ಆ ಕನ್ಸಿಸ್ಟೆನ್ಸಿಲಿ ನೀರನ್ನ ಬೆರೆಸ್ಕೊಂಡು ಉಪ್ಪು ಹಾಕಿ ಕುದಿಸ್ಕೋಬೇಕು. ನೀರ್ ಹಾಕಿದ ತಕ್ಷಣನೇ ಈ ಹುರುಳಿಕಾಳನ್ನು ಹಾಕಿ ಬೇಯಿಸ್ಕೋಬೋದು. ಇಲ್ಲ ನಮ್ಗೆ ಆ ಕಟುಮ್ ಕಟುಮ್ ಅನ್ಬೇಕು, ಬಾಯಿಗ್ ಸಿಗ್ಬೇಕು, ಅದು ಗಟ್ಟಿ ಇದ್ರು ಪರವಾಗಿಲ್ಲ ಅಂತ ಅನ್ಸಿದ್ರೆ ಕೊನೆ ಕೊನೆಲ್ ಒಂದ್ ಫೈವ್ ಮಿನಿಟ್ಸ್ ಇರುವಾಗ ಮಾತ್ರ ಹಾಕೊಂಡ್ರೆ ಓಕೆ, ಚೆನ್ನಾಗಿರತ್ತೆ ಅವಾಗ್ಲೂ. ಹುರುಳಿಕಾಳನ್ನ ಹಾಕೋತಾ ಇದೀನಿ. ಇದ್ರ ಜೊತೆ ಮುದ್ದೆ ಮಾಡ್ಕೊಂಡ್ ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿ, ನನಗಿದ್ ತುಂಬಾ ಇಷ್ಟ. ಯಾಕಂದ್ರೆ ಬೇಗ ಆಗತ್ತೆ, ಹೊಟ್ಟೆ ಹಸ್ವಾದಾಗ ಬೇಗ ತಿನ್ಬೋದು ಅಂಡ್ ಟೇಸ್ಟಿಯಾಗಿರತ್ತೆ. ಸ್ವಲ್ಪ ಜಾಸ್ತಿನೇ ತಿಂತೀನಿ ಅದಕ್ಕೆ. ಈಗ ಇದಕ್ಕೆ ಎಷ್ಟು ನಿಮ್ಮ ಟೇಸ್ಟ್ಗೆ ಉಪ್ಪು ಬೇಕು ಅದನ್ನ ನೋಡ್ಕೊಂಡು ಸಾರಿಗೆ ಎಷ್ಟ್ ಬೇಕಷ್ಟು ಉಪ್ಪನ್ನ ಹಾಕೊಳ್ಳೋದಷ್ಟೇ. ಹಾಕೊಂಡು ಇದು ಸ್ವಲ್ಪ ಚೆನ್ನಾಗ್ ಕುದ್ದು ಸ್ಮೆಲ್ ಬರತ್ತೆ, ಸಾರ್ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು, ಅಲ್ಲಿ ತನಕ ಕುದಿಬೇಕು. ಸೊ ಇದು ಕುದಾದ್ಮೇಲೆ ಈ ಸಾರು ರೆಡಿ ಇರತ್ತೆ. ಇದ್ರ ಜೊತೆಗೆ ನಾನಿವಾಗ ಮುದ್ದೆನೂ ಮಾಡ್ಕೋತೀನಿ. ಈಗ ಮುದ್ದೆಗೆ ಇಟ್ಕೋತಾ ಇದ್ದೀನಿ ಒಂದ್ ತಪ್ಲೆನಲ್ಲಿ. ನಾನು ಇಟ್ಬಿಟ್ಟು ತಪ್ಲೆನ ಒಂದ್ ಮುದ್ದೆ ಅಥವಾ ಎರಡ್ ಮುದ್ದೆ ಮುದ್ದೆ ಮಾಡೋದಕ್ಕೆ ಯೂಸ್ ಮಾಡ್ತೀನಿ. ಸೊ ಇವಾಗ ನೀರು ಆ ಇಟ್ಟಿದ್ದೀನಿ, ಎಷ್ಟ್ ಬೇಕಷ್ಟು ನೀರ್ ಇಟ್ಕೋಬೇಕು. ಮೊದ್ಲು ಸ್ವಲ್ಪ ಹಸಿಟ್ಟನ್ನ ಹಾಕೋತಾ ಇದ್ದೀನಿ, ಇದು ಕುದಿ ಬರ್ಬೇಕು.
ನೋಡಿ, ಇದು ಕುದಿಯೋದಕ್ ಶುರು ಮಾಡ್ತಿದೆ. ಅದ್ ಮೇಲೆ ಕುದ್ಬಿಟ್ ಬರ್ಬೇಕು. ಅವಾಗ ಎಷ್ಟ್ ಬೇಕು ಅಷ್ಟು ರಾಗಿ ಹಸಿಟ್ಟನ್ನ ಹಾಕೊಂಡು ಮುದ್ದೆ ಮಾಡ್ಕೋಬೇಕು. ಕುದೀತಾ ಇದೆ. ಇವಾಗ ಹಸಿಟ್ಟು ಹಾಕೋತಾ ಇದೀನಿ. ಎಷ್ಟ್ ಬೇಕಷ್ಟೇ ಹಾಕೋಬೇಕು. ನಾನ್ ಒಂದ್ ಮುದ್ದೆ ಅಷ್ಟೇ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಮಾತ್ರ ಹಾಕೋತಾ ಇದೀನಿ. ಹಾಕೊಂಡು ಹಿಟ್ಟಿನ ಕೋಲ್ ಇರತ್ತಲ್ಲ, ಹಿಟ್ಟಿನ ಕೋಲಲ್ಲಿ ಹೀಗೆ ಇದ್ ಮಾಡ್ಕೋಬೇಕು, ಕದಡಿಸ್ಕೋಬೇಕು. ಪೂರ್ತಿ ಕಲ್ಸ್ಬಾರ್ದು, ಅದು ಕುದಿಬೇಕು. ಹಸಿಟ್ಟು ಗಟ್ ಮಂದ ಆಗ್ಬಿಟ್ಟು ನೀರು ನೀರೊಟ್ಟಿಗೆ ಮಿಕ್ಸ್ ಆಗ್ಬಿಟ್ಟು ಅದು ಕುದಿ ಬರ್ಬೇಕು. ಆ ಥರ ಕುದಿಯಕ್ ಇಟ್ಬಿಟ್ಟು ಬಿಡ್ಬೇಕು ಈ ತರ. ಅದ್ರ ಮೇಲೆ ಒಂದ್ ಪ್ಲೇಟ್ನ ಮುಚ್ಬಿಟ್ಟು ಬೇಯದಕ್ ಬಿಡ್ಬೇಕು. ಮುದ್ದೆನ ಬೇಯುವಾಗ ಒಂದ್ ಎರಡ್ ಮೂರ್ ಸತಿ ಈ ತರ ತಿರ್ಗಿಸ್ಕೊಡ್ಬೇಕು. ಈಗ ಮುದ್ದೆ ಬೆಂದಿದೆ. ಸೊ ಇವಾಗ ಅದನ್ನ ಹೇಗೆ ತೊಳಸ್ಕೊಂಡಿದೀನಿ, ಅಲ್ಲೇನೆ ಬೇಯಿಸೋ ಹತ್ರ ಬೇಯಿಸೋ ಹತ್ರನೇ ತೊಳಸ್ಕೊಂಡಿದೀನಿ. ಈ ತರದ್ ಒಂದ್ ಅನ್ನದ ಕೈನ ತಗೊಂತಾ ಇದೀನಿ. ಅಥವಾ ನಿಮ್ಗೆ ಇದ್ರದ್ದು ಕಬ್ಣ ಬರುತ್ತೆ ಮುದ್ದೆ ಮಾಡೋದ್ರದ್ದು ತೆಗಿಯೋದ್ರದ್ದು, ಅದಿದ್ರೆ ಅದನ್ನೇ ಯೂಸ್ ಮಾಡ್ಬೋದು. ನಾನ್ ಅನ್ನದ ಕೈನ ಯೂಸ್ ಮಾಡ್ತಿದ್ದೀನಿ. ಸಾರು ಚೆನ್ನಾಗ್ ಕುದೀತಾ ಇದೆ. ಇನ್ನೊಂದು ಟೂ ಮಿನಿಟ್ಸ್ ಕುದೀಲಿ, ಸ್ವಲ್ಪ ಗ ಮಂದ ಬೇಕು ನನ್ಗೆ. ಸೊ ಹಂಗಾಗಿ ಇದ್ ಕುದೀಲಿ. ಇವಾಗ ಇದನ್ನ ಆಫ್ ಮಾಡಿ ಇಳಿಸ್ಕೊತೀನಿ ಕೆಳಗಡೆ. ಇಳಿಸ್ಕೊಂಡು ಮುದ್ದೆ ಮಾಡೋದ್ ಹೇಗೆ ಅಂತ ತೋರ್ಸ್ಕೊಡ್ತೀನಿ. ಈ ತರ ನೀಟಾಗಿ ತೊಳಸ್ಕೋಬೇಕು ಮೊದ್ಲು ಮುದ್ದೆನ ಪಾತ್ರೆ ಒಳಗಡೆ ಹಿಂಗ್ ನೀಟಾಗಿ ತೊಳಸ್ಕೊಳ್ಬೇಕು. ಅದ್ ಚೆನ್ನಾಗಿ ಮಿಕ್ಸ್ ಆಗ್ಬೇಕೆಲ್ಲಾನು, ಹಸಿ ಹಸಿ ಇರಬಾರ್ದು, ಬೆಂದಿರತ್ತಲ್ಲ. ಸೊ ಇವಾಗ ಇದನ್ನ ತಗೊಳ್ಳೋಣ. ಸ್ವಲ್ಪ ಸ್ವಲ್ಪ ತಗೊಂಡ್ ಮುದ್ದೆ ಮಾಡೋದು ಹೇಗೆ ಅಂತ ತೋರ್ಸ್ಕೊಡ್ತೀನಿ. ಬಿಸಿ ಇರತ್ತೆ, ಸೊ ನೋಡ್ಕೊಂಡು ಮಾಡಿ. ಮೊದ್ಲು ಮುದ್ದೆ ತೊಳ್ಸಿದ್ದ ಮುದ್ದೆ ತೊಳ್ಸಿದ ಕಡ್ಡಿನ ನೀಟಾಗಿ ಅದ್ರೊಳಗಡೆ ಇರೋದನ್ನೆಲ್ಲ ಆ ಹಿಟ್ಟನ್ನೆಲ್ಲ ಹೊರಗ್ ತೆಗ್ದು ನೀಟಾಗಿ ಕ್ಲೀನ್ ಮಾಡಿ ಎತ್ತಿಡ್ಬೇಕು. ಇದಾದ್ಮೇಲೆ ಇವಾಗ ಪಾತ್ರೆ ಒಳಗಡೆ ಇರೋ ಮುದ್ದೆನ ನೀಟಾಗಿ ತಗೋಬೇಕು. ಎಷ್ಟು ಓದಿದ್ರೆ ಏನು, ಹಿಟ್ಟಿನ ಮಡಕೆ ಕೆರಿಯೋದ್ ತಪ್ಪುತ್ತಾ ಅಂತ ಹೇಳ್ತಾರಲ್ಲ, ಇದನ್ನೇ ನಂಗ್ ಪ್ರತಿ ಸರ್ತಿ ಇದನ್ನ ಹೇಳ್ತಾರಲ್ಲ, ಈ ಮಾತ್ ನೆನ್ಪಾಗ್ತಿರುತ್ತೆ ಮುದ್ದೆ ಮಾಡ್ಬಿಟ್ಟು ಹಿಂಗೆಲ್ಲ ತೆಗಿಯುವಾಗ. ಆ ಹಿಟ್ಟಿನ ಮಡಕೆ ಕೆರಿಯೋದ್ ತಪ್ಪುತ್ತಾ ಅಂತಾರಲ್ಲ ಹಳ್ಳಿ ಕಡೆ. ಸೊ ಇದಾದ್ಮೇಲೆ ಬಿಸಿ ಇರುತ್ತಲ್ಲ ಪಾತ್ರೆ, ಅದ್ರ ಮೇಲೆ ಪ್ಲೇಟ್ನ ಮುಚ್ಚಿಟ್ಕೋಬೇಕು. ಒಳಗಡೆ ಇರೋ ಹಬೆ ಹಂಗೆ ಇರ್ಬೇಕು ಅದಕ್ಕೆ. ಯಾಕಂದ್ರೆ ಮುದ್ದೆ ಮಾಡಿ ಪಾತ್ರೆ ಒಳಗಡೆ ಹಾಕಿ ಎಷ್ಟೊತ್ತಾದ್ರೂ ಮುದ್ದೆ ಬೆಚ್ಚಗಿರುತ್ತೆ, ಬಿಸಿ ಇರತ್ತೆ.
ಬಿಸಿ ಇರುತ್ತೆ, ನೋಡ್ಕೊಂಡು ನನಗೆ ಮಾಡಿ ಅಭ್ಯಾಸ ಇದೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಹೊಸಬರಾದ್ರೆ ನೀವು ಅನ್ನದ ಕೈನಲ್ಲೂ ಈ ಥರ ತಗೊಂಡು ಹಿಂಗೆ ಮಾಡ್ಕೋಬೋದು, ನಿಮಗೆ ಬಿಸಿ ಅನ್ಸುತ್ತೆ. ಅದಕ್ಕೆ ಮೊದಲೇ ತೊಳ್ಸುವಾಗ್ಲೇನೆ ಚೆನ್ನಾಗಿ ತೊಳಸ್ಕೊಂಡ್ಬಿಡ್ಬೇಕು, ಅವಾಗ ಈ ಥರ ನೀಟಾಗಿ ಮಿಕ್ಸ್ ಆಗಿರುತ್ತೆ. ಕೆಲವರು ಪ್ಲೇಟಲ್ಲಿ ಕೈಲಿ ತಗೊಂಡು ಪ್ಲೇಟಲ್ಲಿ ಮಾಡ್ತಾರೆ, ನಂಗೆ ಹಂಗೆ ಬರಲ್ಲ. Because ಮುದ್ದೆ ಮಾಡಕ್ಕೆ ಅಂತಾನೆ ಹಸಿ ಕಲ್ ತರ ಮಾಡಿಸ್ತಿದ್ರು ಮೊದ್ಲೆಲ್ಲ. ನಾನ್ ಚಿಕ್ಕೋಳಿಂದ ಆ ತರದಲ್ಲೇ ನೋಡಿರೋದು. ನಮ್ಮ ಅಮ್ಮನ ಹತ್ರನೂ ಹಸಿ ಕಲ್ಲಿದೆ, ನಮ್ಮ ಅಜ್ಜಿನೂ ಹಸಿ ಕಲ್ಲು ಇಟ್ಟಿದ್ದಾರೆ, ಇಲ್ಲಿ ಸ್ಟವ್ ಕೆಳಗಡೆ ಇದೆ. ಸೊ ನಾನು ಅದಕ್ಕೆ ಇದು ಚಪಾತಿ ಒಸೆಯೋ ಮಣೆ ಮೇಲೆ ಮಾಡ್ಕೊತಾ ಇದ್ದೀನಿ. ಈ ತರ ಮುದ್ದೆನ ಮಾಡ್ಕೊಳ್ಳೋದು. ಮುದ್ದೆ ರೆಡಿ ಆಯ್ತು, ಸಾರು ರೆಡಿ ಆಯ್ತು, ಇನ್ನೇನಿದ್ರು ತಿನ್ನೋದಷ್ಟೆ. ಮುದ್ದೆ ಮಾಡಿದಾದ್ಮೇಲೆ ಆ ಮುದ್ದೆಗೆ ಏನ್ ಬಳಸಿರ್ತೀರಲ್ಲ ಮಣೆ ಅಥವಾ ಪ್ಲೇಟು, ಅದನ್ನ ಇದು ಮಾತ್ರ ನೆನ್ಪಿಟ್ಕೊಳ್ಳಿ, ರೆಸ್ಪೆಕ್ಟ್ಫುಲ್ ಆಗಿ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಎತ್ತಿಡ್ಬೇಕು. ಅದಕ್ಕೆ ನಾನು ಹಿಟ್ಟಿನ ಕೋಲ್ನು ಎತ್ತಿಟ್ಟಿದ್ದು. ಹಿಟ್ಟಿನ ಕೋಲ್ನ ಆಕ್ಚುಲಿ ರಾಮ ಇರ್ತಾರೆ ಅದ್ರಲ್ಲಿ ಅಂತ ಮಾತಾಡ್ತಾರೆ. ಚಿಕ್ಕ ಮಕ್ಳು ಹುಟ್ಟಿದಾಗ ಅವ್ರ ಕಾವಲಿಗೆ ಅಂತ ಇಡ್ತಾರೆ, ಯಾರಾದ್ರೂ ಹೆಣ್ಮಕ್ಳು ದೊಡ್ಡೋರಾದಾಗ ಅವ್ರ ಹತ್ರನೂ ಹಿಟ್ಟಿನ ಕೋಲ್ ಇಡ್ತಾರೆ ಕಾವಲಿಗೆ ಅಂತ. ಸೊ ನೋಡ್ಕೊಂಡು ಕೇರ್ಫುಲ್ ಆಗಿ ಯೂಸ್ ಮಾಡಿ. ಸಾರುನು ಆಗಿದೆ, ಆಫ್ ಮಾಡೋಣ. ಆಫ್ ಮಾಡಿ ಟೇಸ್ಟ್ ಮಾಡಿ ಹೆಂಗಿತ್ತು ಅಂತ ಹೇಳ್ತೀನಿ. ಎಸ್ ಗೈಸ್, ಇವಾಗ ಮುದ್ದೆ, ಹುರುಳಿಕಾಳಿನ ಸಾರು, ಹುರ್ದುರ್ಲಿಕಾಳಿನ ಸಾರು, ಮುದ್ದೆ ಮತ್ತೆ ಒಂದು ತ್ರೀ ಪೀಸ್ ಸೌತೆಕಾಯಿ ಹಾಕೊಂಡಿದ್ದೀನಿ. ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. Let me check. Taste ಹೆಂಗಿದೆ ಅಂತ ತಿನ್ಬಿಟ್ಟು ಹೇಳ್ತೀನಿ. ಹ್ಮ್ ಸಕ್ಕತ್ತಾಗಿದೆ. ಮುದ್ದೆನೂ ಅಷ್ಟೇ. ನಾನು ಹೇಳಿದ ಮೆಥಡಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಸಾಫ್ಟಾಗಿ ಆಗತ್ತೆ. ಆ್ಯಂಡ್ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ನನಗೆ ತುಂಬಾನೇ ಚೆನ್ನಾಗಿದೆ. ಈ ವ್ಲಾಗ್ ಹೇಗಿತ್ತು, ಈ ಸಾರಿನ ರೆಸಿಪಿ ಹೇಗಿತ್ತು, ನಿಮಗೆಲ್ಲ ಬೇರೆ ಇನ್ಯಾವ ರೆಸಿಪೀಸ್ ಗೊತ್ತಿದೆ ನನಗೆ ಪ್ಲೀಸ್ ತಿಳಿಸ್ಕೊಡಿ. Thank you so much to you all. ಮುದ್ದೆ ಆರೋಗುತ್ತೆ, ನಾನು ತಿನ್ಬಿಟ್ಟು ಸಿಗ್ತೇನೆ ನಿಮ್ಗೆಲ್ಲರಿಗೂ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.